ಮಾನ ಮರ್ಯಾದೆ ಇಲ್ಲ ಶಿವನೇ, ಮಾನ ಮರ್ಯಾದೆ ಇಲ್ಲ ಶಿವನೇ. ಮನುಷ್ಯನೇ ದೇವರಾಗಿ ಕುಳಿತವನೇ, ಮನುಷ್ಯನೇ ದೇವರಾಗಿ ಕುಳಿತವನೇ. ಗಾಂಧಿ ನೋಟು ಇದ್ರೆ ಸಾಕು ದೇವರು ನಮ್ಮವನೇ, ಗಾಂಧಿ ನೋಟು ಇದ್ರೆ ಸಾಕು ದೇವರು ಕೂಡ ನಮ್ಮವನೇ. ಬಡವರಿಗೆ ಎಲ್ಲಿದೆ ನ್ಯಾಯ, ಬಡವರಿಗೆ ಎಲ್ಲಿದೆ ನ್ಯಾಯ, ಮಾನ ಮರ್ಯಾದೆ ಇಲ್ಲ ಶಿವನೇ, ಮಾನ ಮರ್ಯಾದೆ ಇಲ್ಲ ಶಿವನೇ.
ನಮಸ್ಕಾರ ಸ್ನೇಹಿತರೆ, welcome to my YouTube channel ಜ್ವಾಲಾಮುಖಿಗೆ ಸ್ವಾಗತ ಸುಸ್ವಾಗತ. ಎಲ್ಲ ಸೌಜನ್ಯ ಹೋರಾಟಗಾರರಿಗೂ, ಸಾಮಾಜಿಕ ಹೋರಾಟಗಾರರಿಗೂ, ಸತ್ಯದ ಪರ ಇರ್ತಕ್ಕಂಥ ಎಲ್ಲ ಹೋರಾಟಗಾರರಿಗೂ ಹೃತ್ಪೂರ್ವಕವಾಗಿ ಸ್ವಾಗತ.
ಆ ಸ್ಕೂಲ್ ಡೇಯ ದಿವಸ ಅವರ ಫೋಟೋ ತೆಗೆದ್ರು, ಬ್ಲ್ಯಾಕ್ ಮೇಲ್ ಮಾಡ್ಲಿಕ್ಕೆ ನೋಡಿದ್ರು. ನನ್ನ ಗಂಡ ಮತ್ತು ನಾನು ನಾವು ಪ್ರೀತಿಸಿ ಮದುವೆ ಆದವರು, ನೀವು ಈ ಫೋಟೋ ಹಾಕೊಂಡು ಉಪ್ಪಾಕಿ ನಕ್ಕಿ ಏನು ಬೇಕಾದರೂ ಮಾಡಿ, ನಾನು ಅದನ್ನು ಕ್ಯಾರೆ ಮಾಡೋದಿಲ್ಲ ಅನ್ನುವಂಥ ರೀತಿಯಲ್ಲಿ ಅವರು ಬಹಳ ಕಠಿಣವಾಗಿ ವಿರೋಧಿಸಿದಾಗ ಅವರ ಮನೆಯಲ್ಲಿ ಅವರು ಒಬ್ಬರೇ ಇರುವಾಗ ಬಂದು ಅವರನ್ನು ಅತ್ಯಾಚಾರ ನಡೆಸಿ, ಅವರನ್ನು ನೇಕೆಟ್ ಮಾಡಿ, ಅವರನ್ನು ಕೊಂದು, ಅವರನ್ನು ಬಾತ್ರೂಮ್ನಲ್ಲಿ ನೇತಾಡಿಸಿ ಚಿಮಿಣೆಣ್ಣೆ ಹಾಕಿ ಸುಟ್ಟು.
ಸೌಜನ್ಯ ಪರ ಹೋರಾಟಗಾರರಿಗೆ ಚಕ್ರವರ್ತಿ ಮಾಡ್ತಕ್ಕಂಥ ನಮಸ್ಕಾರಗಳು. ಧರ್ಮಸ್ಥಳದ ಪ್ರಕರಣದಲ್ಲಿ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಹೊಸ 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 ವಿಷಯಗಳು ಹೊರಗಡೆ ಬರ್ತಾ ಇದ್ದಾವ್ರಿ. ನನ್ನ ಚಾನೆಲನ್ನು ಇಲ್ಲಿವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸೌಜನ್ಯರಿಗೆ ನ್ಯಾಯ ಕೊಡುವವರೆಗೂ ಸಬ್ಸ್ಕ್ರೈಬ್ ಮಾಡಿರಿ. ಬೇಕಾದ್ರೆ ಆಮೇಲೆ ಸಬ್ ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳುವಂತೆ. ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ವಿಡಿಯೋನ ಆದಷ್ಟು ಮಟ್ಟಿಗೆ ಶೇರ್ ಮಾಡ್ರಿ. ಯಾಕಂದ್ರೆ ಅತ್ಯಾಚಾರಿಗಳು ಧರ್ಮಸ್ಥಳದಲ್ಲಿ ಕೂತಿದ್ದಾರೆ. ಹಾಂ, ನಾವು ಮೊಬೈಲ್ನಾಗ ವಿಡಿಯೋ ಮಾಡ್ಕೋತ ನೀವು ಮನ್ಯಾಗ ಕುತ್ಕೊಂಡು ವಿಡಿಯೋ ನೋಡ್ಕೋತ್ಕೊಂಡು ಅದಿರಿ. ಸೊ ಅವ್ನಿಗೆ ಶಿಕ್ಷೆ ಕೊಡ್ಸೋರು ಯಾರು? ನಾವು ಕೊಡಿಸ್ಬೇಕಲ್ಲ. ಹಾಂ, ಜನತಾ ನ್ಯಾಯಾಲಯ ಅದಲ್ಲಲ್ರಿ. ಆದ್ರೆ ಜನತಾ ನ್ಯಾಯಾಲಯಕ್ಕೆ ಮುಖ್ಯವಾಗಿ, ಅದಕ್ಕಿಂತ ಮುಖ್ಯವಾಗಿ ಕಣ್ಣಾರೆ ಪ್ರತ್ಯಕ್ಷ ದಕ್ ದರ್ಶಿಗಳು ಏನದಾರಲ್ಲ, ಹೇಳಿರ್ತಕ್ಕಂಥ ಮಾತುಗಳನ್ನ ಕೇಳಿದ್ರೆ ಇವತ್ತು ನನಗೆ ಸಿಕ್ಕಾಪಟ್ಟೆ ಖುಷಿ ಆಗಿಬಿಟ್ಟದ್ರಿ. ಯಾಕಂದ್ರೆ ಹರುಷೇಂದ್ರ ಜೈನ್ ಆತ್ಮಹತ್ಯೆ ಮಾಡಿಕೊಂಡ. ಎಸ್, ಪದ್ಮಲತಾ ಅಂತಕ್ಕಂಥ ಹೆಣ್ಣು ಮಗಳು, ಪದ್ಮಲತಾ ಅಂತಕ್ಕಂಥ ಹೆಣ್ಣು ಮಗಳು ಅವಳ ಮೇಲೆ ಇದೇ ಹರುಷೇಂದ್ರ ಜೈನ್, ಆ ಧರ್ಮಸ್ಥಳ ಕಾಲೇಜಿನ ಪ್ರಿನ್ಸಿಪಾಲ್ ಇಬ್ಬರು ಕೂಡ ಅವಳನ್ನ ಕಾರ್ನ ಕರ್ಕೊಂಡು ಹೋಗಿ ಬರ್ಬರವಾಗಿ ಅವಳನ್ನ ಅವಳ ಮೇಲೆ ಅತ್ಯಾಚಾರ ಮಾಡಿ ಅವಳನ್ನ ಕೊಲೆ ಮಾಡಿ ಅವಳು ಹೆಣ, ಅವಳ ಒಂದು ದೇಹ ಕೊಳೆತ ಸ್ಥಿತಿಯಲ್ಲಿ ತಂದು ಹೊರಗಡೆ ಒಗೆದು ಹೋಗಿದ್ರಲ್ಲ ಈ ಹರುಷೇಂದ್ರ ಜೈನ್. ಇವನ ಬಗ್ಗೆ ಇನ್ನು ಹೇಳ್ತೇನ್ರಿ. ವೇದವಲ್ಲಿ ಟೀಚರ್, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವೇದವಲ್ಲಿ ಟೀಚರ್ನನ್ನ ಆ ಒಂದು ಎಡೆಡ್ ಸ್ಕೂಲಲ್ಲಿ, ಎಡೆಡ್ ಅನ್ಎಡೆಡ್ ನಿಮಗೆ ಅರ್ಥ ಆಗ್ತದ, ಆ ಎಡೆಡ್ ಸ್ಕೂಲಲ್ಲಿ ಒಬ್ಬ ಪ್ರಿನ್ಸಿಪಲ್ ರಿಟೈರ್ಮೆಂಟ್ ಆಗ್ತಾನ, ಹೆಡ್ ಮಾಸ್ಟರ್ ರಿಟೈರ್ಮೆಂಟ್ ಆಗ್ತಾನ. ಆ ಒಂದು ಸ್ಥಾನಕ್ಕೆ ವೇದವಲ್ಲಿ ಅರ್ಹಳಾಗಿರ್ತಾಳ. ಅವಳಿಗೆ ಆ ಒಂದು ಹುದ್ದೆ ಬೇಕಾಗಿರ್ತದ. ಸೊ ಅದನ್ನ ಪಡ್ಕೊಳಕ್ ಹೋದಾಗ ಇದೇ ಹರುಷೇಂದ್ರ ಜೈನ್ ನಿನಗೆ ಈ ಹುದ್ದೆ ಬೇಕಾದ್ರ ಸರ್ಕಾರದ ಕಡೆಯಿಂದ ಅನುಮತಿಯನ್ನು ತಗೊಂಡು ಬಾ ಅಂತ ಹೇಳಿದಾಗ ಸರಿ ಅಂತ ತಿಳ್ಕೊಂಡ ಸರ್ಕಾರದ ಕಡೆಯಿಂದ ಅನುಮತಿ ತಗೊಂಡ ಕಾನೂನಿನ ಪ್ರಕಾರ ಮುಖ್ಯೋಪಾಧ್ಯಾಯಿಯಾಗಿ ಮುಖ್ಯಾಧ್ಯಾಪಿಕಿಯಾಗಿ ಆ ಒಂದು ಸಂಸ್ಥೆಗೆ ಬರ್ತಾಳ. ಸಂಸ್ಥೆಗೆ ಬಂದಿರತಕ್ಕಂಥ ವೇದವಲ್ಲಿ ನಮ್ಮ ವಿರುದ್ಧ ಕೇಸನ್ನ ಗೆದ್ಳು ಅನ್ನೋ ಒಂದೇ ಒಂದು ಕಾರಣವನ್ನ ಮುಂದಿಟ್ಕೊಂಡ. ಇದರಲ್ಲಿ ಮತ್ತೊಂದು ಟ್ವಿಸ್ಟ್ ಅದ. ಆ ಹೆಡ್ ಮಾಸ್ಟರ್ ಸ್ಥಾನದಲ್ಲಿ ವೇದವಲ್ಲಿಯ ಜಾಗದಲ್ಲಿ ಈ ಹರುಷೇಂದ್ರ ಜೈನ್ ಇವರ ಸಂಬಂಧಿಕರನ್ನ ಅಲ್ಲಿ ಹೆಡ್ ಮಾಸ್ಟರ್ ಮಾಡೋ ಪ್ಲಾನ್ ಅವ್ರದ್ದಿತ್ತು. ಆದ್ರೆ ಸೀನಿಯಾರಿಟಿ ನೋಡಿದ್ರೆ ವೇದವಲ್ಲಿದಿತ್ತು. ಆದ್ರೆ ಅವ್ರ ರಿಲೇಷನ್ ಯಾವ ಬಂದಿದ್ದಲ್ಲ ಮಬ ಸುಳೆ ಮಗ, ಅವನು ಈಗ ರೀಸೆಂಟ್ ಆಗಿ ಬಂದು ಹೆಡ್ ಮಾಸ್ಟರ್ ಆಗಿ ಕೂತಿದ್ದ. ಸೊ ಯಾವಾಗ ವೇದವಲ್ಲಿ ಬರ್ತಾಳಲ್ಲ, ಅವಳನ್ನ ಅವಳ ಮನೆಗೆ ಹೋಗಿ ಅವಳನ್ನ ಬೆತ್ತಲೆ ಮಾಡಿಬಿಡ್ತಾರೆ. ಬೆತ್ತಲೆ ಮಾಡಿ, ಬೆತ್ತಲೆ ಮಾಡೋದಂದ್ರೆ ಅರ್ಥ ಆಯ್ತಲ್ಲ, ಅವಳ ಫೋಟೋವನ್ನ ತೆಗಿತಾರ. ಈ ನೀನೇನಾದ್ರೂ ಇಲ್ಲಿಂದ ಒಂದು ಬಿಟ್ಕೊಂಡು ಹೋಗ್ಬೇಕು, ಇಲ್ಲ ಆಸ್ ಎ ಟೀಚರ್ ಆಗಿ ನೀನು ಇಲ್ಲಿ ವರ್ಕ್ ಮಾಡಬೇಕು, ಒಂದು ಬಿಟ್ಟು ಹೋಗ್ಬೇಕು, ಆಸ್ ಎ ಟೀಚರ್ ಆಗಿ ವರ್ಕ್ ಮಾಡಬೇಕು, ಹೆಡ್ ಮಾಸ್ಟರ್ ಅಂತೂ ನೀ ಆಗಲೇಬಾರ್ದು. ಇಲ್ಲ ನೀನು ಬೆತ್ತಲೆ ಫೋಟೋವನ್ನ ಎಲ್ಲಾ ಕಡೆನೂ ನಾವು ಬಿಟ್ಟು ಬಿಡ್ತೀವಿ, ನಿನ್ನ ಮಾನ ಮರ್ಯಾದೆಯನ್ನು ಹರಾಜು ಮಾಡ್ತೀವಿ ಅಂತಂದ ಇದೇ ಹರುಷೇಂದ್ರ ಜೈನ್ ಹೇಳ್ತಾರೆ. ನಾನು ಹೇಳ್ತಾ ಇಲ್ಲ ಇದನ್ನ.
ಇದೇ ಧರ್ಮಸ್ಥಳದವರ ಜೊತೆ, ಇದೇ ಹರುಷೇಂದ್ರ ಜೈನ್, ವೀರೇಂದ್ರ ಹೆಗ್ಗಡೆ ಜೊತೆ ಇದ್ದಿರ್ತಕ್ಕಂಥ ವಿಷ್ಣು ಮೂರ್ತಿ ಅವರು ಹೇಳ್ತಾರ, ಹಿರಿಯ ವ್ಯಕ್ತಿ, ಕಣ್ಣಾರೆ ಕಂಡಿರ್ತಕ್ಕಂಥ ಪ್ರತ್ಯಕ್ಷದರ್ಶಿ. ಆವಾಗ ವೇದವಲ್ಲಿ ಹೇಳ್ತಾಳ, ನನ್ನ ಗಂಡ ಏನು ಹರಳೆಯ ಅದಾರಲ್ಲ ಡಾಕ್ಟರ್ ಹರಳೆಯವರು, ಅವರು ನಾನು ಲವ್ ಮಾಡ್ಕೊಂಡು ಮದುವೆ ಆಗಿದ್ದೀವಿ, ಈ ಫೋಟೋ ಇಟ್ಕೊಂಡ ನಿಮ್ಮ ಕುಂಡ್ಯಾಗ ತುರ್ಕೋರಿ ಅಂತ ಹೇಳ್ತಾಳ. ಇದರಿಂದ ಕೆಂಡ ಮೆಂಡಲಾಗಿರ್ತಕ್ಕಂಥ ಈ ಕಾಮುಕ ದರಿದ್ರ ನಾಲಾಯಕ್ ಹರುಷೇಂದ್ರ ಜೈನ್ ಮತ್ತು ಇವರ ಒಂದು ಗ್ಯಾಂಗ್ ಅವಳನ್ನ ಬೆತ್ತಲೆಯಾಗಿ ನಿಲ್ಲಿಸಿ ಅವಳ ಮೇಲೆ ಮೃಗಗಳಂತೆ ಎರಗಿ ಅವಳನ್ನ ಅತ್ಯಾಚಾರ ಮಾಡಿ ಬಾತ್ರೂಮ್ನ್ಯಾಗ ನೇಣು ಹಾಕೋ ಸ್ಥಿತಿಯಲ್ಲಿಟ್ಟು ಚುಮ್ನಿಯನ್ನೇ ಹಾಕಿ ಸೀಮೆ ಎಣ್ಣೆ ಹಾಕಿ ವೇದವಲ್ಲಿ ಟೀಚರ್ನನ್ನ ಸುಟ್ಟು ಹಾಕಿ ಬಿಡ್ತಾರ್ರಿ. ಆ ಕೇಸನ್ನ ಡಾಕ್ಟರ್ ಹೇರಳೆಯ ಮೇಲೆ ಹರಳೆಯರ ಮೇಲೆ ಹಾಕಿ ಅವಳನ್ನ ಎರಡು ವರ್ಷದವರೆಗೆ ಜೈಲಕ್ಕೆ ಕಳಿಸ್ತಕ್ಕಂಥ ಕೆಲಸವನ್ನ ಇದೇ ಈ ಲುಚ್ಚ ಬದ್ಮಾಸ್ ನಾಲಾಯಕ್ ಹರುಷೇಂದ್ರ ಜೈನ್ ಮಾಡಿರ್ತಕ್ಕಂಥ ಕೆಲಸ. ನಾನು ಹೇಳ್ತಾ ಇಲ್ಲ, ಅವ್ರ ಜೊತೆ ಇರ್ತಕ್ಕಂಥ ವಿಷ್ಣು ಮೂರ್ತಿ ಅವ್ರು ಹೇಳ್ತಾ ಇದ್ದಾರ. ನಾನು ಹುಟ್ಟಿದ್ದು ಈಗಿರ್ಬೋದು, ಆದ್ರೆ ಅವ್ರ ಜೊತೆ ಇದ್ದ ವಿಷ್ಣುಮೂರ್ತಿ ಅವ್ರು ಹೇಳ್ತಾ ಇದ್ದಾರೆ. ಇಂಥ ಹೇಳಿಕೆಗಳನ್ನ ಯಾಕೆ ಇವರು ಎಸ್ ಐ ಟಿ ಅವರು ತಗೊಳ್ತಾ ಇಲ್ಲ? ಈ ಎಲ್ಲಾ ವಿಷಯಗಳನ್ನ ಕೇಳಿರ್ತಕ್ಕಂಥ ಹರುಷೇಂದ್ರ ಜೈನ್ ಇನ್ನೂ ಕೂಡ ಯಾಕೆ ಸೊಳೆ ಮಗ ಸುಸೈಡ್ ಮಾಡ್ಕೊಂಡು ಸಾಯ್ತಾ ಇಲ್ಲ? ಯಾಕೆ ಸಾಯ್ತಾ ಇಲ್ಲ ಇವನು? ಹ ಮತ್ ಇವರಿಗೆ ನಮಗ್ ದಯಾಮರಣವನ್ನ ಕೊಡ್ರಿ, ನಮಗ್ ದಯಾಮರಣವನ್ನ ಕೊಡ್ರಿ, ನಮಗ್ ದಯಾಮರಣವನ್ನ ಕೊಡ್ರಿ. ವಾರೆ ವಾ! ಆ ವೇದವಲ್ಲಿ ಟೀಚರ್ ಮನೆಗೆ ಒಬ್ಳು ಟ್ಯೂಷನ್ ಬರ್ತಾ ಇದ್ಲು, ಹೆಣ್ಮಗಳು, ಹುಡುಗಿ, ವಿದ್ಯಾರ್ಥಿನಿ. ಈ ಪ್ರಕರಣವನ್ನ ಕಣ್ಣಾರೆ ನೋಡಿರ್ತಕ್ಕಂಥ ಆ ಬಾಲಕಿಯನ್ನ ಬಾವ್ಯಾಗ ದುಗುಸಿ ಕೊಂದ ಹಾಕಿ ಬಿಡ್ತಾರ್ರಿ. ಅದನ್ನ ಆತ್ಮಹತ್ಯೆ ಆತ್ಮಹತ್ಯೆ ಅಂತ ತಿಳ್ಕೊಂಡ ಪ್ರೂವ್ ಮಾಡ್ತಾರ. ಆ ಬಾಲಕಿ ಏನ್ ಸತ್ತಿರ್ತಾಳಲ್ಲ, ಅವಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳ ಬಾ ಅಂತ ತಿಳ್ಕೊಂಡ ಅವಳ ತಂದೆಗೆ ಇದೇ ಹರುಷೇಂದ್ರ ಜೈನ್ ಅಂಬಾಸೆಡರ್ ಕಾರನ್ನ ಗಿಫ್ಟ್ ಆಗಿ ಕೊಡ್ತಾರ್ರಿ. ಅಂದ್ರ ಈ ಪ್ರಕರಣವನ್ನ ಅವ್ರ ತಂದೆನೂ ಕೈ ಬಿಡ್ಬೇಕು ಖುಷಿಲೇ. ಅಂಬಾಸಿಡರ್ ಕಾರ್ ಅಂದ್ರೆ ಒಂಥರ ಥಾರ್ ಇದ್ದಂಗ್ರಿ ಅವಾಗ. ಈಗೇನ್ ಥಾರ್ ತಗೊಂಡ್ ತಿರ್ಗಾಡ್ತಾರಲ್ಲ, ಅವಾಗ ಲ್ಯಾಂಬೋರ್ಗಿನಿ ಅದು ಇದ್ದಂಗ ಅವಾಗ್ರಿ ಅದು. ಆ ಅಂಬಾಸಿಡರ್ ಅಂದ್ರೆ ಈಗ ಲ್ಯಾಂಬೋರ್ಗಿನಿ ಇದ್ದಂಗ ಅದು. ಸೊ ಹಂಗ ಅವರು ಆತ್ಮಹತ್ ಆ ಹುಡುಗಿನ ಕೊಂದು ಒಗದ ಬಾವ್ಯಾಗ ಹಾಕಿ ಅದನ್ನ ಮರೆ ಮುಚ್ಚೋದಕ್ಕ ಅವ್ರ ತಂದೆಗೆ ಅಂಬಾಸಿಡರ್ ಕಾರನ್ನ ಗಿಫ್ಟ್ ಆಗಿ ಕೊಟ್ರು. ಯಾರು? ಇದೇ ಈ ಹರುಷೇಂದ್ರ ಜೈನ್. ಹಾಗಾದರೆ ಈ ನನ್ನ ಮಗನಿಗೆ ಕರ್ಮ ಯಾವತ್ತೂ ಕೂಡ ಬಿಡೋದು, ನಿನ್ನನ್ನು ಕೋರ್ಟ್ ಬಿಡ್ಬೋದು, ನಿನ್ನನ್ನು ನಿಮ್ಮನ್ನ ರಕ್ಷಣೆ ಮಾಡಬಹುದು, ನಿನ್ನನ್ನ ಗಿಳಿಯಾರ ರಕ್ಷಣೆ ಮಾಡಬಹುದು, ನಿನ್ನನ್ನ ಎಸ್ ಐ ಟಿ ರಕ್ಷಣೆ ಮಾಡಬಹುದು, ನಿನ್ನನ್ನ ಸರ್ಕಾರ ರಕ್ಷಣೆ ಮಾಡಬಹುದು. ಆದ್ರ ನಿನ್ನನ್ನ ಸೌಜನ್ಯ ರಕ್ಷಣೆ ಮಾಡೋದಿಲ್ಲ, ಪದ್ಮಲತಾ ರಕ್ಷಣೆ ಮಾಡೋದಿಲ್ಲ, ನಿನ್ನನ್ನ ವೇದವಲ್ಲಿ ರಕ್ಷಣೆ ಮಾಡೋದಿಲ್ಲ, ಇಡೀ ಕರ್ನಾಟಕದ ಜನತೆ ಜನತಾ ಜನಾರ್ದನ್ನ ಆದೇಶ ನಿನ್ನನ್ನ ರಕ್ಷಣೆ ಮಾಡೋದಿಲ್ಲ. ಮಿಸ್ಟರ್ ಹರುಷೇಂದ್ರ ಜೈನ್, ನೀನು ಒಂದಲ್ಲ ಒಂದು ದಿನ ನಿನಗೆ ಯಾವುದು ಕೋರ್ಟ್ ಕಾನೂನು ಶಿಕ್ಷೆ ಕೊಡಲಿಲ್ಲ ಅಂದ್ರೂ ಕೂಡ ನೀನಾಗಿ ನೀನ ಆತ್ಮಹತ್ಯೆಯನ್ನ ಮಾಡ್ಕೊಂಡು ಸಾಯುವಂತ ಪರಿಸ್ಥಿತಿ ಬರ್ತದ. ಆದ್ರೆ ನಿನಗೆ ನಾಚಿಕೆ, ಮಾನ, ಮರ್ಯಾದೆ ಅಂತಕ್ಕಂಥದ್ದು ಏನಾದ್ರೂ ಇದ್ದಿದ್ದಾಗಿದ್ರ ಧರ್ಮಸ್ಥಳದಲ್ಲಿ, ಬೆಳ ಬೆಳ್ತಂಗಡಿಯಲ್ಲಿ, ಸುತ್ತಮುತ್ತಲಿನ ಪ್ರದೇಶದಲ್ಲಿ ನಿನ್ನ ಬಗ್ಗೆ ಏನು ಹೇಳಾಗದಾರಲ್ಲ, ನಿನ್ನ ಜೊತೆ ಇದ್ದವರೇ, ನಿನ್ನ ಆಪತ್ ಬಾಂಧವರೇ, ನೀನೇ ಕೊಲೆಗಾರ, ನೀನೇ ರೇಪಿಸ್ಟ್ ಅಂತ ನೀನು ಹೇಳದಾರಲ್ಲ, ಇದನ್ನೆಲ್ಲ ಕೇಳ್ಕೊಂಡು ಇಲ್ಲಿವರೆಗೂ ಕೂಡ ಸುಮ್ಮನೆ ದೀಪ ಅಂದ್ರೆ ನಿನ್ನಂಥ ನಾಲಾಯಕ್ ಬದ್ಮಾಸ್ ರೇಪಿಸ್ಟ್ ನನ್ನ ಮಗ ಯಾರೂ ಇಲ್ಲ. ಈ ಹೊತ್ತಿಗೆ ನೀನು ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ಬೇಕಾಗಿತ್ತು. ಮತ್ತು ಕೋರ್ಟ್ ಮುಂದೆ ಹೋಗಿ ದಯಾಮರಣವನ್ನ ಕೊಡ್ರಿ ಅಂತಂದು ಹೇಳ್ತೇನೆ ಅಂದ್ರೆ ಗಪ್ಪ ಅದನ್ನ ಕೇಳೋ ಬದಲಿ ಹೋಗಿ ಕುಂಡಿನ ಕೊಡ್ರಿ, ಬಾರಿಸ್ತಾರೆ ನಿಮ್ಮದವರು. ನಾಚಿಕೆ ಬರ್ಬೇಕು ಮಿಸ್ಟರ್ ಹರುಷೇಂದ್ರ ಜೈನ್, ನಾಚಿಕೆ ಬರ್ಬೇಕು ನಿನಗ. ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗಿ ಎಲ್ಲರೇ ಈ ಪ್ರಕರಣಕ್ಕೊಂದ ಮುಕ್ತಿಯೇ ಸಿಕ್ಬಿಡ್ತದ. ಹೋಗಿ ಸಾಯೋಗಿ ಎಲ್ಲರೇ ಹೋಗಿ, ನೀ ಇರೋದಕ್ಕೆ ಲಾಯಕ್ಕಿಲ್ಲ. ನಮಸ್ಕಾರ ಎಲ್ಲರಿಗೂ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ.
ಬೆಂಕಿ ಹಾಕಿ ಹೋದರು.